ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಲಿಂಗಾಯತ ಒಕ್ಕಲಿಗರನ್ನು ಒಡೆದ ಜಾತಿಗಣತಿ ವರದಿ ತಿರಸ್ಕರಿಸಿ ಹೊಸ ಗಣತಿ ನಡೆಸಲು ಆರ್. ಅಶೋಕ ಒತ್ತಾಯ. ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಭೆಗೆ ತೀರ್ಮಾನ. ಭಾರತ ಪ್ರಥಮ ಲಿಥಿಯಂ ಗಣಿ ಶೀಘ್ರ ಆರಂಭ. 250 ಹೆಕ್ಟೇರ್ ವಿಸ್ತಾರದಲ್ಲಿ ಲಿಥಿಯಂ ನಿಕ್ಷೇಪ ಪತ್ತೆ, ಜಿಎಸ್ಐ ವರದಿ. ರಾಜಭವನದಲ್ಲಿ ರಾಜಸ್ಥಾನದ ಸಂಸ್ಥಾಪನಾ ದಿನಾಚರಣೆಗೆ ಗೆಹಲೋಟ್ ಚಾಲನೆ. ದೇಶದ ಸಮಗ್ರ ಅಭಿವೃದ್ಧಿಯಲ್ಲಿ ಎಲ್ಲಾ ರಾಜ್ಯಗಳ ಕೊಡುಗೆ ಇದೆ, ರಾಜ್ಯಪಾಲ. ಅಸ್ಸಾಂನಲ್ಲೂ ವಕ್ಫ್ ವಿರೋಧಿ ಹಿಂಸೆ. ಬಂಗಾಳದ ಬಳಿಕ ನೆರೆಯ ಅಸ್ಸಾಂನಲ್ಲೂ ಪ್ರತಿಭಟನೆಯ ವೇಳೆ ಕಲ್ಲು ತೂರಾಡಿ ಗಲಭೆ. ಪೊಲೀಸರ ವಾಹನಗಳು, ಕಟ್ಟಡಗಳ ಮೇಲೆ ದಾಳಿ, ಪೊಲೀಸರಿಂದ ಲಾಠಿ ಚಾರ್ಜ್. ಹುಬ್ಬಳ್ಳಿಯಲ್ಲಿ ಬಾಲಕಿ ಕೊಲೆ ಆರೋಪಿ ಎನ್ಕೌಂಟರ್, ಸಂತ್ರಸ್ತೆ ಕುಟುಂಬಕ್ಕೆ ನ್ಯಾಯ ಒದಗಿಸಲು ಸಂಘಟನೆಗಳಿಂದ ಪ್ರತಿಭಟನೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದಲ್ಲಿ ಡೀಸೆಲ್ ದರ ಏರಿಕೆಗೆ ಆಕ್ರೋಶ, ಇಂದಿನಿಂದ ಲಾರಿ ಮುಷ್ಕರ. ನರೇಗಾ ದಿನ 150ಕ್ಕೆ ಹೆಚ್ಚಿಸಲು ಸಮಿತಿ ಸಲಹೆ, ಯೋಜನೆ ಪರಿಷ್ಕರಣೆಗೆ ಸಮಿತಿ ಶಿಫಾರಸು. ಲೇಸರ್ ವೆಪನ್ ಬಲ, ಅಮೆರಿಕ, ಚೀನಾ, ರಷ್ಯಾ ಸಾಲಿಗೆ ಭಾರತ ಸೇರ್ಪಡೆ. ತೆಂಗಿಗೆ ಬಿಳಿ ನೊಣ, ಕಪ್ಪು ತಲೆ ಹುಳು ಕಾಟ ವ್ಯಾಪಿಸುತ್ತಿದೆ, ರೋಗ ಇಳುವರಿ ಕುಸಿತ, ಬೆಳೆಗಾರರಿಗೆ ನಿರಾಸೆ, ಕಾಯಿಬೆಲೆ ಮತ್ತಷ್ಟು ಏರಿಕೆ ಆತಂಕ. 30ಕ್ಕಿಂತ ಹೆಚ್ಚಿನ ದಿನ ಅಮೆರಿಕ ವಾಸಕ್ಕೆ ನೋಂದಣಿ ಕಡ್ಡಾಯ, ನೋಂದಣಿ ಮಾಡಿಕೊಳ್ಳದಿದ್ದರೆ ದಂಡ, ಜೈಲು ಶಿಕ್ಷೆ ಖಚಿತ.